ಕಾನೂನನ್ನು ನಾವು ಪರಿಶೀಲನೆ ಮಾಡೇ ಮಾಡ್ತೀವಿ. ಕಾನೂನನ್ನು ಬಿಟ್ಟು ಮಾಡೋಕ್ಕಾಗೋದಿಲ್ಲ. ಕಾನೂನನ್ನು ಪರಿಶೀಲನೆ ಮಾಡಿ ಅದು ಸಬ್ಜುಡಿಸ್ ಆಗೋದಿಲ್ಲ ಅಂತ ಹೇಳುವಾಗ ಅದನ್ನು ಮಾಡ್ತಾರೆ. ಕಾನೂನನ್ನು ಬಿಟ್ಟು ಮಾಡೋಕ್ಕೆ ಹೋಗೋದಿಲ್ಲ. ಕಾನೂನು ಸಚಿವರು ಕೂಡ ಹೇಳಿದಾರಲ್ಲ, ಕಾನೂನನ್ನು ಬಿಟ್ಟೇ ಮಾಡ್ತೀವಿ ಅಂತ ಹೇಳಿದಾರೆ.
ಇಲ್ಲ, ಹಾಗೆ ಹೇಳಿಲ್ಲ.
ಮತ್ತೆ ಕಾನೂನನ್ನು ಅದನ್ನು ಪರಿಶೀಲನೆ ಮಾಡೇ ಮಾಡ್ತೀವಿ.
ಅದ್ರ ಅವಕಾಶ ಇದೆಯಾ ಅಂತ ಕೇಳ್ತಾ ಇದ್ದೀನಿ ಸರ್. ಬಿಜೆಪಿ ನಾಯಕರು ಇದರಿಂದ ಆದೇಶವಾದರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಗೆ ತೊಂದರೆ ಆಗ್ಬಹುದು, ಏನೇ ಆದ್ರೂ ಸರ್ಕಾರ ಹೊಣೆ.
ನೋಡೋಣ, government is strong enough to handle that. ಕಾನೂನು ಸುವ್ಯವಸ್ಥೆನ ಹ್ಯಾಂಡಲ್ ಮಾಡೋದಕ್ಕೆ ಸಮರ್ಥವಾಗಿದ್ದೇವೆ. ಆದ್ದರಿಂದ ನಮ್ಮ ಸರ್ಕಾರ ಯಾವತ್ತೂ ಕೂಡ ಕಾನೂನು ಸುವ್ಯವಸ್ಥೆಗೆ ಆದ್ಯತೆಯನ್ನು ಕೊಡ್ತೇವೆ. ಅದಕ್ಕೆ ನಾವು ಹೇಳಿರೋದು ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಕರ್ನಾಟಕ ಅಂತ ಹೇಳಿ, ಎಲ್ಲ ಶಾಂತಿ ಇರಬೇಕು ಅಂತ ಅದನ್ನು ನಾವು ಮಾಡ್ತೀವಿ.
ನಿಮ್ಗೊಂಥರ ಅಡಿಷನಲ್ ತಲೆನೋವು ಶುರು ಆಯ್ತು ಅಂತ ಸರ್.
ಸರ್, ಸಿಎಂ ಕೂಡ
ತಲೆನೋವು ಅನ್ನೋದಕ್ಕಿಂತ ಇದೆಲ್ಲ ಸಮಾಜದ ಒಂದು ಅನೇಕ ವಿಚಾರಗಳು ಈ ರೀತಿ ಬಂದೇ ಬರ್ತಾವಲ್ಲ, ಬಂದಾಗ ಅದನ್ನು ಯಾವ ರೀತಿ ನಾವು ಹ್ಯಾಂಡಲ್ ಮಾಡಬೇಕು ಆ ರೀತಿ ಮಾಡ್ತೀವಿ.
ಒಂದೇ ದಿನಕ್ಕೆ ಯೂಟರ್ನ್ ಆಗಿದ್ದಾರೆ ಸರ್.
ಆಮೇಲೆ ಸಂಜೆ ಅವರು ಮತ್ತೆ
ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡ್ತೀನಿ, ಆ ಥರ ಚರ್ಚೆ ಇದೆ.
ನೋಡಿ, ನಾನು ಕೂಡ ಆ ಸಭೆಯಲ್ಲಿ ನಾನು ಕೂಡ ಇದ್ದೆ.
ಓಕೆ,
ಆ ಸಭೆಯಲ್ಲಿ ನಾನು ನಮ್ಮ ಪೊಲೀಸ್ ಇಲಾಖೆ ಸಭೆನೇ ಅದು, ಪೊಲೀಸ್ ಸ್ಟೇಷನ್ ಉದ್ಘಾಟನೆ ಸಭೆ ನಂಜನಗೂಡಿನ ಹತ್ರ.
ಹೌದು ಸರ್, ಹೌದು
ಅವರು ಒಬ್ಬ ವ್ಯಕ್ತಿ ಎದ್ದು ನಿಂತ್ಕೊಂಡು ಕೇಳ್ದ, ಹಿಜಾಬು ಏನು ಮಾಡ್ತೀರಾ ಅಂತ ಹೇಳಿ. ಅದಕ್ಕೆ ಉತ್ತರ ಕೊಟ್ಟರು ಅವರು. ಅದನ್ನು ದೊಡ್ಡ ಪ್ರಮಾಣದಲ್ಲಿ ಈಗ ಏನಂದರೆ ಚುನಾವಣೆ ಬರ್ತಾ ಇದೆಯಲ್ಲ, ಏನಾದರೂ ಒಂದು ಅಸ್ತ್ರ ಬೇಕಲ್ಲ, ಅದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಅದೆಲ್ಲ ನಡೆಯೋದಿಲ್ಲ, ಅದೆಲ್ಲ ಖಂಡಿತವಾಗಿ ನಡೆಯೋದಿಲ್ಲ.
ಸರ್. ಮುಖ್ಯಮಂತ್ರಿಗಳು ಕೊಟ್ಟ ಹೇಳಿಕೆ ಅಲ್ವಾ ಸರ್?
ಅದನ್ನು ಕಂಡು ಇದಕ್ಕೆ ಈ ಹಿಜಾಬ್ ಇಶ್ಯೂ ಬರೋದು ಬಂದಿದ್ದು ಯಾವಾಗ
ಅಲ್ಲ, ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಬಂತು.
ಅಲ್ವಾ? ಅದಕ್ಕೆ ಮುಂಚೆ ಏನಿತ್ತು ಸಮಾಜದಲ್ಲಿ? ಯಾರು ಕೇಳ್ತಾ ಇದ್ರು ಹಿಜಾಬ್ ಹಾಕೊಳ್ಳೋರ್ನ? ಯಾರಾದರೂ ಕೇಳ್ತಿದ್ರಾ? ಅವರೇ ಕ್ರಿಯೇಟ್ ಮಾಡಿದ್ದು. ಅದಕ್ಕೆ ಅವ್ರು ಅದನ್ನೇ ದೊಡ್ಡ ಇಶ್ಯೂವನ್ನು ಮಾಡಬೇಕು ಅಂತೇಳಿ ಹೊರಟಿದ್ದಾರೆ.
Down.
ಅದೆಲ್ಲ ಸಫಲ ಆಗೋದಿಲ್ಲ.
Okay, thanks.
Okay.
Thank you.
Thank you.